ನಾನು ಮೂಲತಃ ಮಂಗಳೂರಿನ. ನಾನು ಈ ಫೇಸ್ಬುಕ್ಕಲ್ಲಿ ನನ್ನೊಂದು ಈ ನ್ಯೂಮರಾಲಜಿಯ ಬಗ್ಗೆ ಕ್ಲಾಸ್ ತಗೊಂಡೆ, ಒಂದು ಐದು ದಿನದ ಕ್ಲಾಸ್. ಅದರಲ್ಲಿ ತುಂಬ ಬದಲಾವಣೆ ಕಾಣ್ತಾ ಬಂ ಖಂಡಿತ ಕಣ್ ಕಂಡಿತು ನನಗೆ. ಅದಾದ ಮೇಲೆ ನಾನು <clears throat> master ಕೋರ್ಸ್ಗೆ ಜಾಯ್ನ್ ಆದೆ. ಅಲ್ಲಿ ಗುರೂಜಿಯವರ ಒಂದು ಬಹಳ ಒಂದು ಅರ್ಥಗರ್ಭಿತವಾದ ಒಂದು ಕ್ಲಾಸ್ ತಗೊಂಡ್ರು. ಅದೇ ನಮಗೆ ಬೇಕಾದಂಥ ಯಂತ್ರಗಳನ್ನು ಮಾಡುವುದು, ಮತ್ತು ನಂಬರ್ಗಳ ಮೇಲೆ ಹೇಗೆ ನಮ್ಮ ಜೀವನ ಅಲವ ಅವಲಂಬಿತವಾಗಿದೆ, ಮತ್ತು ನಮ್ಮ ಮೊಬೈಲ್ <clears throat> ಮೊಬೈಲಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸುವುದು, ಕೆಲವು ಸಮಸ್ಯೆಗಳಿಗೆ ಒಳ್ಳೊಳ್ಳೆ ರೆಮಿಡಿಗಳನ್ನು ಹೇಳಿಕೊಟ್ರು. ಆ ರೆಮಿಡಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ತಾ ಬಂದ ಹಾಗೆ ಜೀವನದಲ್ಲಿ ಬದಲಾವಣೆ ಆಗ್ತಾ ಬಂತು. ಹಾಗೆ ನನ್ನ ಎಲ್ಲ <clears throat> ಸ್ನೇಹಿತರಿಗೆ ನಾನು ನ್ಯೂಮರಾಲಜಿಯ ಬಗ್ಗೆ ಸ್ವಲ್ಪ ಹೇಳಲು ನನಗೆ ಒಂದು ಅವಕಾಶಗಳು ಸಿಕ್ಕುವಾಗಂತಾಯಿತು. ಹಾಗೆ ನನ್ನ ಸ್ನೇಹಿತರೊಟ್ಟಿಗೆ ನಾನು ನ್ಯೂಮರಾಲಜಿಗೆ ಸೇರುವಂತೆ ನಾನು ಗೈಡ್ ಮಾಡ್ತಾ ಇದ್ದೇನೆ. ಹಾಗೂ ಎಲ್ಲರೂ ಈಗ ಫ್ರೀ ಕ್ಲಾಸ್ಗೆ ಸೇರಿದವರು ಮಾಸ್ಟರ್ ಕೋರ್ಸ್ಗೆ ಸೇರಿ ಪ್ರಯೋಜನಗಳನ್ನು ತುಂಬ ಪಡ್ಕೊಳ್ಳಿ. ಯಾಕಂದರೆ ಅವಕಾಶ ಸಿಗುವಾಗ ಬಳಸಿಕೊಂಡ್ರೆ ಅದು ನಮಗೆ ಪ್ರಯೋಜನಕ್ಕೆ ಬರ್ಬೋದು. ಮತ್ತು ಇಂಥ ಅವಕಾಶ ನಿಮಗೆ ಸಿಗಲಿಕ್ಕಿಲ್ಲ. ಮಾಸ್ಟರ್ ಕೋರ್ಸ್ಗಳಿಗೆ ಜಾಯಿನ್ ಆಗಿ ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆ ಕಾಣ್ತದೆ. ಅದು ಆರ್ಥಿಕವಾಗಿ ಆಗಲಿ, ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂಥ ಒಂದು ಅವಕಾಶ ಸಿಗ್ತದೆ. ಎಲ್ಲರೂ ಜಾಯಿನ್ ಆಗಿ ನಿಮಗೆ ಒಳ್ಳೆಯದಾಗಲಿ.